ಟೀಸರ್ ರಿಲೀಸ್ ನೋಡೋಣ ಅಂತ ಬಂದ್ವಿ. ತುಂಬಾ ಅದ್ಭುತವಾಗಿ ಟೀಸರ್ ಬಂದಿದೆ. ದುನಿಯಾ ವಿಜಯ್ ಸರ್ ಕೂಡ ಈ ಒಂದು ಹೊಸ ಪ್ರತಿಭೆಗಳಿಗೆ ಅವ್ರು ಎಷ್ಟೇ ಬ್ಯುಸಿ ಆಗಿದ್ರು ಈಗ ಭೀಮಾ ಅಂತ ಫಿಲಂ ತೆಗೆದು ಇಡೀ ರಾಜ್ಯಾದ್ಯಂತ ಒಂದು ಪ್ರೇರಣೆಯನ್ನ ಹೊಂದಿದ್ರಂತದ್ದು ಅಂತದ್ದು ಅವರು ಕೂಡ ಈ ಒಂದು ಟೀಸರ್ ಬಂದಿರಲ್ಲ ಅಂತ ನೋಡಿದಾಗ ಈ ಹೊಸಬರಿಗೆ ಅಂತ ದೊಡ್ಡ ಇವತ್ತು ಕನ್ನಡ ಚಿತ್ರರಂಗ ಬೆಳಿಬೇಕಂದ್ರೆ ಇಲ್ಲಿ ಬೆಳೆದಿರೋಂತಹ ದೊಡ್ಡ ದೊಡ್ಡ ನಾಯಕರು ಕೂಡ ಹೊಸ ಪ್ರತಿಭೆಗಳಿಗೆ ಬೆಂಬಲಿಸಿ ಅವರು ಕೂಡ ನಾವು ನಿಮ್ ತಂಡದ ಜೊತೆ ಇದೀವಿ ಅಂತ ಹೇಳ್ಕೊಂಡು ಅವರು ಬಂದು ಆಶೀರ್ವದಿಸಿದ್ದಾರೆ. ಟ್ರೈಲರ್ ತುಂಬಾ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಮತ್ತೆ ರಾಕೇಶ್ ದಳವಾಯಿ ಅವರು ನಾಯಕ ನಟನಾಗಿ ತುಂಬಾ ಅಚ್ಚುಕಟ್ಟಾಗಿ ಅವರು ನಟನೆ ಮಾಡಿದ್ದಾರೆ. ಹಾಗೆ ಎಸ್ ಕರುಣಾ ಸರ್ ಕೂಡ ಮೊದಲನೇ ಬಾರಿಗೆ ಅವರು ನಿರ್ದೇಶನ ಮಾಡಿ ಈ Karnataka ದ ಮಕ್ಕಳನ್ನ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಈ ಚಲನಚಿತ್ರ ನೋಡುವಂತಾಗ ಒಂದು ಕುಟುಂಬ ಸಮೇತ ಬಂದು ಚಿತ್ರಮಂದಿರಗಳಲ್ಲಿ ನೋಡುವಂತಹ ಒಂದು ಟೀಸರ್ ಈ ಒಂದು ಟ್ರೈಲರ್ ಅಲ್ಲಿ ನೋಡಿದ್ವಿ. Karnataka ದ ಕನ್ನಡ ಸಿನಿಮಾ ಅಭಿಮಾನಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ವಿ, ಈ ಧೀರ ಭಗತ್ ರಾಯ್ ಚಲನಚಿತ್ರ ಯಾವಾಗ ರಿಲೀಸ್ ಆಗುತ್ತೆ, ನೀವೆಲ್ಲರೂ ಕುಟುಂಬ ಸಮೇತ, ಇತ್ತೀಚೆಗೆ ಕನ್ನಡ ಚಿತ್ರರಂಗಗಳಲ್ಲಿ ಕುಟುಂಬ ಸಮೇತ ನೋಡುವಂತ ಚಿತ್ರಗಳು ತುಂಬಾ ಕಡಿಮೆ. ಅಂಥದ್ರಲ್ಲಿ ಈಗ ಧೀರ ಭಗತ್ ರಾಯ್ ಟೀಸರ್ ನೋಡಿದ್ರೆ ಕುಟುಂಬ ಸಮೇತರಾಗಿ ಬಂದು ನೋಡುವಂತಹ ಒಂದು ಟೀಸರ್ ಇದೆ. ಹಾಗಾಗಿ ಕನ್ನಡ ಚಲನಚಿತ್ರ ಅಭಿಮಾನಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ವಿ, ತಾವೆಲ್ಲರೂ ಈ ಚಿತ್ರ ರಿಲೀಸ್ ಆದ್ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಥಿಯೇಟರ್ಗಳಲ್ಲಿ ಕನ್ನಡ ಚಿತ್ರವನ್ನ ನಾವು ಚಿತ್ರಮಂದಿರಗಳಿಗೆ ಹೋಗಿ ಹೆಚ್ಚಿನದಾಗಿ ವೀಕ್ಷಣೆ ಮಾಡಿ ಕನ್ನಡ ಚಿತ್ರವನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಹಾಗಾಗಿ ಧೀರ ಭಗತ್ ರಾಯ್ ಚಲನಚಿತ್ರಕ್ಕೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಾವೆಲ್ಲರೂ ಈ ಚಿತ್ರವನ್ನ ಗೆಲ್ಸೋಣ ಅಂತ ಹೇಳ್ತೀನಿ. ಜೈ ಭೀಮ್.
ಇವತ್ತಿನ ಟ್ರೈಲರು ವೀರ ಭಗತ್ ರಾಯ್ ಚಿತ್ರಕ್ಕೆ ಶುಭ ಕೋರುತ್ತಾ, ಈ ಟ್ರೈಲರ್ ತುಂಬಾ ಚೆನ್ನಾಗಿದೆ. ಮತ್ತೆ ಹೀರೋ ಮತ್ತು ಹೊಸ ಕಲಾವಿದರು ತುಂಬಾ ಚೆನ್ನಾಗಿ ಮಾಡವ್ರೆ, ಅವರಿಗೆ ಶುಭವಾಗಲಿ. ಮತ್ತೆ ಈ ಚಿತ್ರತಂಡಕ್ಕೆ ಶುಭ ಕೋರಲು ಸ್ಯಾಂಡಲ್ವುಡ್ ಸಲ್ಗ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರು ಶುಭವಾಗಲಿ. ಹೊಸಬರಿಗೆ ಬೆನ್ನೆಲುಬಾಗಿ ನಮ್ಮ ಭೀಮಾ ಹಾಗೂ ಸ್ಯಾಂಡಲ್ವುಡ್ ಸಲ್ಗಾಗೆ ವಿಜಯವಾಗಲಿ. ಜೈ ಹಿಂದ್, ಜೈ ಹಿಂದ್ ವೀರ್ ಭಗತ್.
ಧೀರ ಭಗತ್ ಚಿತ್ರವು ತಳ ಸಮುದಾಯದಲ್ಲಿ ಇರ್ತಕ್ಕಂಥ ಒಂದಿಷ್ಟು ಅವರ ಏನು ಭೂಮಿ ಆಗಿರ್ಬೋದು, ಅವರ ಇರ್ತಕ್ಕಂಥ ಹಕ್ಕುಗಳಾಗಿರ್ಬೋದು, ಅವರು ಪಡ್ಕೊಳ್ಳುವ ರೀತಿ ಏನಿದೆಲ್ಲ ಕಾನೂನು ಚೌಕಟ್ಟಿನಲ್ಲಿ ಅವರು ಪಡ್ಕೊಳ್ಳುವಂತ ಒಂದು ಹೋರಾಟದ ಹಿನ್ನೆಲೆ ಕತೆ ಉಳಿರ್ತಕ್ಕಂಥ ಧೀರ ಭಗತ್ ಚಿತ್ರವು ಇವತ್ತು ನಾನು ಅದು ಟ್ರೈಲರ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಈ ಚಿತ್ರವು ನೆಲ ಸಮಾಜದೊಳಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಕೆಲಸವನ್ನ ಧೀರ ಭಗತ್ ರಾಯ್ ಚಿತ್ರವು ಆಗುತ್ತಂತೇಳಿ ನಾನು ಈ ಒಂದು ಟ್ರೈಲರ್ ನೋಡಿದ್ಮೇಲೆ ಅನ್ಕೊಂಡಿದ್ದೀನಿ. ಸೊ ತುಂಬಾ ಖುಷಿ ಆಯ್ತು ಇವತ್ತು ಲಾಂಚ್ ಬಂದಿರೋದಕ್ಕೆ. ಸೊ ರಾಕೇಶ್ ದಳವಾಯಿ ಅವರು ಮೂಲತಃ ಬಳ್ಳಾರಿ ಜಿಲ್ಲೆಯವರು, ರಂಗಭೂಮಿ ಕಲಾವಿದ. ಇವರ ಮಲೆಗಳಲ್ಲಿ ಮದುಮಗಳು ಮತ್ತು ಭಾರತ ಭಾಗ್ಯವಿಧಾತಕ್ಕಂಥ ಏನು ತಂಡವನ್ನು ಇಟ್ಕೊಂಡು ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ಅವರು ರಂಗಭೂಮಿಯ ನಟನಾಗಿ ಕೆಲಸ ಮಾಡಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರು ಕೂಡ ಅವರು ಬಳ್ಳಾರಿ ವಿಭಾಗದಲ್ಲಿ ನನ್ನ ಸೋಷಿಯಲ್ ವರ್ಕ್ MSW ನಲ್ಲಿ ಅವ್ರ ಒಟ್ಟಿಗೆ ನನ್ನ ಜೊತೆ ಓದಿರ್ತಕ್ಕಂಥ ರಾಕೇಶ್ ದಳವಾಯಿ ಅವರಿಗೆ wish you all the best for the Dheera Bhagath Rai ಚಲನಚಿತ್ರ ತಂಡಕ್ಕೆ, ಹೋಲ್ ಟೀಮ್ಗೆ ನನಗೂ ನನ್ನ ಕಡೆಯಿಂದ ವಿಶೇಷ ಹೇಳಕ್ಕೆ ಇಷ್ಟ ಸೋ ಮಚ್.
ಟೀಸರ್ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಟೀಸರ್ಗೆ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಫಿಲಿಮ್ಗೆ ಇನ್ನೆಷ್ಟು ಜನ ಬರ್ಬೋದು. ಫಿಲಿಮ್ಗಳು ಸುಮಾರು ಜನ ಮಾಡ್ತಾರೆ, ಬದಲಾವಣೆ ಬೇಕು. ಈ ಟೀಸರ್ ನೋಡಿದ ತಕ್ಷಣ ಸುಮಾರು ಹಲವಷ್ಟು ಬದಲಾವಣೆಗಳು ಕಾಣ್ತಾ ಇದೆ. ಒಂದು ಬಡವ ಶ್ರೀಮಂತ ಜಾತಿ ಧರ್ಮಗಳು ಏನೇನೋ ಅಂತ ಕೇಳಿ ಎಲ್ಲ ಕಾಣಿಸ್ತಾ ಇದೆ. ಸೊ ಫಿಲಿಂ ಇನ್ನೂ ಸಕ್ಸಸ್ ಆಗ್ಬೇಕು. ಇಂಥ ಫಿಲಿಮ್ಗಳು ಬೇಕಾಗಿರೋದು. ಬರೀ ನಾವು ಒಂದ್ ದಿವಸ ವೇಸ್ಟ್ ಮಾಡ್ಕೊಂಡು ಒಂದು ಟ್ಯಾಕೀಸ್ಗೆ ಒಂದು 3 ಅವರ್ ದುಡ್ಡು ಕೊಟ್ಟು ನಾವು ಬಂದ್ ನೋಡ್ತೀವಿ. ಬಂದ್ ನೋಡಿದ ತಕ್ಷಣ ಬರೀ ಎಂಜಾಯ್ಮೆಂಟ್ ನೋಡಿದ್ರೆ ಆಗಲ್ಲ, ಜೀವನದಲ್ಲಿ ಬದಲಾವಣೆ ಅನ್ನೋದು ಬೇಕು. ಸೊ ಬದಲಾವಣೆ ಈ ಫಿಲಿಮ್ ಅಲ್ಲಿ ತಂದಿದ್ದಾರೆ. ಸೊ ಹಂಗಾಗಿ ಈ ಫಿಲಿಮ್ ಸಕ್ಸಸ್ ಕೇಳ್ಕೊಳ್ತೀನಿ.